ಹಾಯ್, ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಮನೇಲಿ ಹೊಸ ಬಿರಿಯಾನಿ ಮಾಡೋಣ, ಮಟನ್ ಬಿರಿಯಾನಿ ಮಾಡೋಕ್ಕೆ ತಯಾರಿ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ಕೊಳ್ಳಿ ಹೇಗೆ ಮಾಡೋದು ಅಂತ. ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ರಿಗೂ, ಬಟ್ ಹೇಗೆ ಮಾಡೋದು ಅಂತ ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ನಿಮಗೆ ಬೇರೆ ಮೆಥಡೆಲ್ಲ ಗೊತ್ತಿರೋ ಖಂಡಿತ ಹೇಳ್ಕೊಡಿ. ನೋಡಿ, 3/4 kg mutton ತೊಗೊಂಡಿದ್ದೀನಿ. 3/4 kg ಮಟನ್ಗೆ 2 ಈರುಳ್ಳಿ ಮೀಡಿಯಮ್ ಸೈಜ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಟೊಮೊಟೊ 2 ಟೊಮೊಟೊನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಮತ್ತು ಅದನ್ನೆಲ್ಲ ಕಟ್ ಮಾಡಿದಾದಮೇಲೆ ಇದು ಒಗ್ಗರಣೆ ಮಟನ್ ಇರುತ್ತಲ್ಲ, ಮಟನ್ ಚೆನ್ನಾಗಿ 2-3 ಟೈಮ್ ತೊಳ್ಕೊಬೇಕು. ಅದು ಚೆನ್ನಾಗಿ 2-3 ಟೈಮ್ ತೊಳ್ಕೊಂಡಿದ್ದಾದಮೇಲೆ ಚೆನ್ನಾಗಿ ತೊಳ್ಕೊಳ್ಳೋಣ. ಮತ್ತು ಫ್ರೆಂಡ್ಸ್, ಇದನ್ನು ಮನೆಯಲ್ಲೇ ಮಾಡ್ಕೊಳ್ಳಿ ನೀವು. ತುಂಬಾ ಹೊರಗಡೆ ಎಲ್ಲ ತೊಗೊಳ್ಳೋದಕ್ಕಿಂತ ಮನೆಯಲ್ಲೇ ತುಂಬ ಸುಲಭ ಮಾಡೋದಿದು. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಹೇಗೆ ಮಾಡಿದ್ದೀವಿ ಅಂತ ಗೊತ್ತಿರುತ್ತೆ. ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಈ ಇದು ಹಾಕಿದ್ದೀವಿ, ಏನು ಎಣ್ಣೆ ಬಂದು ಒಂದು 4-5 ಸ್ಪೂನ್ ಹಾಕಿದ್ದೀನಿ ಸಣ್ಣ ಸ್ಪೂನಲ್ಲಿ ಹಾಕಿ. ಅದಕ್ಕೆ ಮಸಾಲೆ, ಧನಿಯಾ, ಏನು ಮಸಾಲೆ ಎಲೆ, ಲವಂಗ, ಏಲಕ್ಕಿ, ಚಕ್ಕೆ, ಮರಾಠಿ ಮೊಗ್ಗು, ಆಮೇಲೆ ಸ್ಟಾರ್ ಫ್ಲವರ್ ಅದನ್ನೊಂದು ಅರ್ಧ ಹಾಕಿದ್ದೀನಿ. ಆಮೇಲೆ ಜೀರಿಗೆ, ಮೆಣಸು ಎಲ್ಲ ಹಾಕಿ ಒಗ್ಗರಣೆಗೆ ಹಾಕಿದ್ದೀನಿ, ಏಲಕ್ಕಿ ಎಲ್ಲನೂ. ಈಗ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕಿ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಹೊಸ್ದಾಗಿ ನೋಡ್ತಾ ಇರೋರು ನಾನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಮಟನ್ನು ಈಗ ಹಾಕಬೇಕು. ನೋಡಿ, ಸಾಕು ಇದು ಈರುಳ್ಳಿ ಫ್ರೈ ಆಗಿರೋದು. ಈಗ ಮಟನ್ ಹಾಕಿ ಮಟನ್ನು ಚೆನ್ನಾಗಿ ತಿರುಗಿಸ್ಕೊಡ್ಬೇಕು. ತಿರುಗಿಸ್ಕೊಟ್ಟು ನೋಡಿ, 3/4 kg mutton ಇದೆ ನೋಡಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ, ಸೈಂಧವ ಲವಣ ಹಾಕ್ತಾಯಿದ್ದೀನಿ. 1-2 ಸ್ಪೂನ್ ಹಾಕ್ತೀನಿ ಚಿಕ್ಕ ಸ್ಪೂನಲ್ಲಿ. ಆಮೇಲೆ ಮತ್ತೆ ಹಾಕ್ಕೋಬೋದು ಬೇಕು. ಇವಾಗ ಮಟನ್ ಬೇಕಾ, ಬರೀ ಮಟನ್ನೇ ಬೇಯಿಸ್ಬಾರ್ದು. ಉಪ್ಪು ಹಾಕಿ, ಉಪ್ಪನ್ನು ಅರಿಶಿನ ಹಾಕಿ ಬೇಯಿಸಬೇಕು. ಹಾಗಾಗಿ ಉಪ್ಪು 1-2 ಸ್ಪೂನು, ಅರಿಶಿನ 1.25 ಸ್ಪೂನ್ ಹಾಕೋಣ. ಹಾಕಿ ಚೆನ್ನಾಗಿ ತಿರುಗಿಸ್ಬಿಟ್ಟು ತಿರುಗಿಸ್ಕೊಟ್ಟೋಣ. ತಿರುಗಿಸ್ಕೊಟ್ಟು ಸ್ವಲ್ಪ ಮುಕ್ಕಾಲು ಭಾಗ ಒಂದು ಸ್ವಲ್ಪ ಒಂಚೂರು ಫ್ರೈ ಆಗಲಿ. ಫ್ರೈ ಆದಮೇಲೆ ನೋಡಿರಿ, ಇವಾಗ ಏನಂದರೆ ಪುದೀನ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಇಷ್ಟನ್ನು ಪೇಸ್ಟ್ ಮಾಡ್ಕೊಂಡಿರೋದು. ಇದು ಪೇಸ್ಟನ್ನು ಹಾಕ್ಕೊಬೇಕು. ಇದನ್ನು ಹೀಗೆ ರಾ ತುಂಬ ಹಸಿಯಾಗೇ ಥರ ರುಬ್ಕೊಂಡ್ರೆ ಕಲರು ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ಈ ಥರ ಹಸಿ ಮಸಾಲೆ ಈ ಥರ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಬೇಕು ನಾವು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾವು ತೊಗೊಂಬಂದು ಹಾಕೋದಕ್ಕಿಂತ ಹೀಗೆ ಎಲ್ಲನೂ ಒಟ್ಟಿಗೆ ಪೇಸ್ಟ್ ಮಾಡ್ಕೊಂಡು ಹಿಂಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಸ್ವಲ್ಪ ಜಾರು ತೊಳೆದ್ಬಿಟ್ಟು, ಜಾರು ಇರುತ್ತಲ್ಲ ಅದನ್ನೇ ತೊಳೆದು ನೀರು ಸ್ವಲ್ಪ ಹಾಕೋಣ. ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಹಾಕೋಣ ಅದಕ್ಕೆ. ಧನಿಯಾ ಪುಡಿ ಸ್ವಲ್ಪ, ಆಮೇಲೆ ಬಿರಿಯಾನಿ ಮಸಾಲೆ ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ತಿರ್ಗಿಕೊಟ್ಟು ಇನ್ನು ಸ್ವಲ್ಪ ನೀರು ಸೇರಿಸಿ ಒಂದು ವಿಸಲ್ ಕೂಗ್ಸೋಣ. ಅದುವರೆಗೂ ನೋಡಿ ತುಂಬ ನೋಡಿರಿ ಏನು ಕಲರ್ಫುಲ್ಲಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಒಂದಲ್ಲ 5 ವಿಸಲ್ ಕೂಗಿಸ್ಬೇಕು. 5 ವಿಸಲ್ ಕೂಗಿಸ್ಕೊಂಬರೋಣ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ, ಬೆಂದಿದೆ, ಫುಲ್ಲು ಬೆಂದು ತುಂಬ ಚೆನ್ನಾಗಿ ಮುಕ್ಕಾಲು ಭಾಗ ಬೆಂದಿದೆ. ಈಗ ಇದು ಮಟನ್ ಎಲ್ಲ ಸ್ವಲ್ಪ ಗಟ್ಟಿ ಇರುತ್ತೆ, ಅದು 5 ವಿಸಲ್ ತೊಗೊಳ್ಳೇಬೇಕು. 5 ವಿಸಲ್ ತೊಗೊಂಡ್ಮೇಲೆ ಅಕ್ಕಿ ತೊಳೆದು ಹಾಕೋಣ. ಅಕ್ಕಿ ನಾವು ಎಷ್ಟು ಹಾಕಿರ್ತೀವಿ ಆದರೆ 2ರಷ್ಟು ನೀರು ಹಾಕಬೇಕು. ನಾವು ಅಕ್ಕಿ ಮೇಲೆ ಡಿಪೆಂಡ್ ಅಲ್ಲ, ಅಕ್ಕಿ ತೊಳೆದ್ಮೇಲೆ ಅಕ್ಕಿನ ನಾವು 2 ಗ್ಲಾಸ್ ಹಾಕಿದ್ರೆ 4 ಗ್ಲಾಸ್ ನೀರು ಹಾಕಲೇಬೇಕು. ಯಾಕೆಂದರೆ ಬೇಯೋಕ್ಕೆ ಅಷ್ಟು ಕರೆಕ್ಟ್ ಹದ ಅದು. ಅದಕ್ಕೆ ಅದು ಹಾಕ್ಬಿಟ್ಟು ಕ್ಲೀನಾಗಿ ತಿರುಗಿಸೋಣ. ತಿರುಗಿಸಿದಾದ್ಮೇಲೆ ಫ್ರೆಂಡ್ಸ್ ಇದು ಇಷ್ಟೇ. ತಿರುಗಿಸಿದಾದ್ಮೇಲೆ ಮತ್ತೆ ನೀವು ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಮುಗೀತು, ಬಿರಿಯಾನಿ ರೆಡಿ ಆಗುತ್ತೆ. ಖಂಡಿತ ಫ್ರೆಂಡ್ಸ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ತಿನ್ಕೊಳ್ಳಿ. ಸುಮ್ಮನೆ ಹೊರಗಡೆ ತೊಗೊಳೋದಕ್ಕಿಂತ ಈ ಥರ ಎಲ್ಲ ನಾಟಿ ಸೊಪ್ಪುಗಳು ಬಳಸ್ಕೊಂಡು ಮಾಡ್ಕೊಂಡು ತಿಂದರೆ ಹೆಂಗಿರುತ್ತೆ, ಯಾವ ದಮ್ ಬಿರಿಯಾನಿಗಿಂತ ಕಡಿಮೆ ಇರೋಲ್ಲ, ಅಷ್ಟು ಟೇಸ್ಟಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೀವು ಮಾಡ್ಕೊಳ್ಳಿ. ಮಾಡ್ಕೊಂಡು ಹೇಗೆ ಬಂತು ನೀವು ಯಾವ ಥರ, ನಾನು ಮಾಡೋದು ಈ ಥರ, ನೀವು ಯಾವ ಥರ ನೋಡಿರಿ. ಮಸಾಲೆ ಗರಂ ಮಸಾಲೆ ಹಾಕ್ತಾಯಿದ್ದೀನಿ ಸ್ವಲ್ಪ, ಮತ್ತು ಇದು ಗರಂ ಮಸಾಲೆ ಸ್ವಲ್ಪ, ಮತ್ತು ಬಿರಿಯಾನಿ ಮಸಾಲೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಅದೊಂದೂವರೆ ಸ್ಪೂನು, ಇದು 1.5 ಸ್ಪೂನ್ ಹಾಕಿರೋದು. ಎರಡನ್ನೂ ಹಾಕಿ ತಿರುಗಿಸ್ಕೊಟ್ಬಿಟ್ಟು ಒಂದು ವಿಸಲ್ ಕೂಗಿಸ್ಕೊಳ್ಳೋಣ ಸಾಕು. ಮೊದಲೇ ಬೆಂದಿದೆ ಮಟನು, ಇವಾಗ ಅಕ್ಕಿ ಅದರಲ್ಲೇ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು, ಬೆಂದೋಗುತ್ತೆ. Okay friends, bye. Next video ಜೊತೆಗೆ ನಿಮ್ಮ ಮುಂದೆ ಜಾಯ್ನ್ ಆಗ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ರೆ ಎಲ್ರಿಗೂ ಧನ್ಯವಾದಗಳು. Okay, bye.